ಯಾರು ನನ್ನ ಹತ್ರ ಬಂದು Siddaramaiah ನವ್ರು ಹಂಗೆ ಹೇಳ್ತಿದ್ರು, ಎಂ ಬಿ ಪಾಟೀಲ್ ಹೇಳ್ತಿದ್ರು, ಅವ್ರು ಹಿಂಗೆ ಹೇಳ್ತಿದ್ರು ಅಂತ ಚಾಡಿ ಹೇಳ್ಬಿಟ್ಟು ಹಾಳು ಮಾಡಕ್ ಹೋಗ್ಬೇಡಿ. ನಾನೇನು ಹೇಳ್ದೆ ಅಂತ ಅಂದ್ಬಿಟ್ಟು ಹೇಳಕ್ಕೆ ನನಗೆ ಯಾವ ಮೀಡಿಯೇಟ್ರು ಬೇಡ, ಏನು ಬೇಡ. I am assuring in the Congress office before Rajiv Gandhi's statue, ನನಗೆ ಈ ಐದು ವರ್ಷದ ಸರ್ಕಾರ ಶಾಂತಿಯಿಂದ ಇರಬೇಕು. ಯಾರು ನನಗೆ ಏನು ಹೇಳಿದ್ರು ನಾನು ಯಾರ ಮೇಲೂ ಕೇಳಕ್ಕಿಲ್ಲ. ನನಗೆ ಸ್ವಂತ ಅನುಭವ ಇದೆ, ನನ್ನ ಜ್ಞಾನ ಇದೆ. ನಾನು ಮೂವತ್ತೈದು ವರ್ಷದಿಂದ ಮಂತ್ರಿಗಿರಿಯಾಗಿ ಕೆಲಸ ಮಾಡಿ ನನಗೆ ಅನುಭವ ಇದೆ. So my agenda is the priority of the party. Whatever Gandhi family, Mallikarjun Kharge ಅವರು ಏನು ಹೇಳಿದ್ದಾರೆ ಅದೇ ನಮ್ಗೆ ವಾದಿವೇದ ವಾಕ್ಯ, ಅವ್ರ ಮಾರ್ಗದರ್ಶನ. ಇಡೀ ದೇಶ ನಮ್ಮನ್ನು ನೋಡ್ತಾ ಇದೆ. It is Karnataka ನಿಮ್ದಲ್ಲ ಇದು. This result is not for you, it is for the country. ಇದು ದೇಶಕ್ಕೆ ಒಂದು ದೊಡ್ಡ ಮೆಸೇಜ್ ಇದು. ಇದನ್ನ ಎಷ್ಟು ಸಂಭ್ರಮ ಜಮ್ಮು ಕಾಶ್ಮೀರಲ್ಲಿ, ಲಡಾಖಲ್ಲಿ, ಬೇರೆ ಬೇರೆ ಕಡೆ, ಆಂಧ್ರ, ತೆಲಂಗಾಣ ಎಲ್ಲ ಕಡೆ ಪಂಚ ಪಂಚಾಯತಿಲಿ ಇವತ್ತು ಹಬ್ಬನ ಆಚರಣೆ ಮಾಡಿದ್ದಾರೆ. ಇಡೀ ಹಬ್ಬನ ಆಚರಣೆ ಮಾಡಿಕೊಂಡು ಅವರು ಸಂತೋಷ ಪಟ್ಟಿದ್ದಾರೆ. ಅವ್ರಿಗೆ ಸ್ಫೂರ್ತಿ ಇದೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ. ಇದನ್ನು ನಾವು ಉಳಿಸ್ಕೊಳ್ಬೇಕು. ಯೋಗಕ್ಕಿನ್ನ ಯೋಗಕ್ಷೇಮ ಬಹಳ ಇಂಪಾರ್ಟೆಂಟು, ಅದನ್ನು ಕಾಪಾಡ್ಕೊಳ್ಬೇಕು. ಜನರ ನಂಬಿಕೆ, ವಿಶ್ವಾಸ ಏನಿದೆಯಲ್ಲ, ಮನುಷ್ಯನಿಗೆ ಬೇರು, ಮರಕ್ಕೆ ಬೇರು ಎಷ್ಟು ಆ, ಈ ಮುಖ್ಯನೋ ಹಂಗೆ ಜನರಿಗೆ, ನಾಯಕರಿಗೆ ನಂಬಿಕೆ ಬಹಳ ಮುಖ್ಯ. ಅದನ್ನ ನಾವು ಮಾಡ್ಕೊಂಡೋಗ್ಬೇಕು. ನನಗರಿವಿದೆ, if you forget the root, you will not get the fruit. You are the root, you will get the fruit. ತಾಳ್ಮೆಯಿಂದ ಇರಿ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೇನೆ. ಬೇರೆ ವಿಚಾರ ಇದೆ, ನಾನು ಶಾಸಕರ ಹತ್ರ ಎಲ್ಲ ಮಾತಾಡ್ತೀನಿ. ಎಲ್ಲ ಬರೀ ಬೆಳಗ್ಗೆ ಸಾಯಂಕಾಲ ಸಣ್ಣ ಪಣ್ಣ ಚೀಟಿ ಇಟ್ಕೊಂಡು ನೀವು ಹೋಗ್ಕೋಬೇಡಿ. ನಿಮ್ಮ ಚೀಟಿ, ನಿಮ್ಮ ರೂಟ್ ಏನಿದ್ರು booth. If you win the booth, you will make the everything. ಈ ಎಲೆಕ್ಷನ್ ಆಗಿದ್ದು ಬಿಟ್ಬಿಡಿ ನೀವು. ಮುಂದಿನ ಎಲೆಕ್ಷನ್ಗೆ ಈಗಿಂದನೇ ನೀವು ತಯಾರಾಗಬೇಕು, ಈಗಿಂದನೇ ಎಲೆಕ್ಷನ್ ಮಾಡಬೇಕು. You have one year time, one year time. ಹಂಗಾಗೋಯ್ತು, ಈಗಾಯ್ತು, ನಿಮ್ಮ ಆರಾ ತುರಾಯಿ ಬೇಡ ನನಗೆ. ನಿಮ್ಮ ಆರಾ ತುರಾಯಿ ಏನಿದ್ರು ಓಟು, ಬೂತಲ್ಲಿ ಲೀಡರ್ಸು, ಎಲ್ಲ ಜನಾಂಗ ಮನೆ ಮನೆ ಟಚ್ ಮಾಡೋಂಥ ಸಂದರ್ಭ ಇದೆ. ಯಾರು ನಿಮ್ಮನ್ನು ದೂರ ಹೋಗಿದ್ದಾರೆ, ದೂರ ತಗೊಳಗಿದೆ. ಏನು ಅದು ಅಧಿಕಾರ ಬಂದ್ಬಿಡ್ತು, ನಾನು ಗೆದ್ದೆ ಅಂತ ಇಲ್ಲ. ಪಾರ್ಲಿಮೆಂಟ್ಗೂ ಅಸೆಂಬ್ಲಿಗೂ ವ್ಯತ್ಯಾಸ ಬರ್ತದೆ. ಇದನ್ನು ತಾವು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. We we saw we saw to it, we took it locally. ಅವರು ಬೇಕಾದಷ್ಟು ಪ್ರಯತ್ನ ಪಟ್ಟರು, ಏನೆಲ್ಲ ಪ್ರಯೋಗ ಮಾಡಬೇಕೋ ಮಾಡಿದ್ರು. ಏನು ಕಡಿಮೆ ಮಾಡಿದ್ರು ಬಿ ಜೆ ಪಿಯವರು? They did all their best, but our strategy, our commitment was set. I have said that this party is my mother. We are committed. You all should be the loyal soldiers of the party. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಬಟ್ ಅಲ್ಟಿಮೇಟ್ಲಿ ಯಾರು ನಿಮ್ನ ಹೇಳ್ತೀನಿ ಕೇಳಿ, ನಿಮ್ಮ ಅಧಿಕಾರ ಯಾರು ತಪ್ಸಕ್ಕ. ಡಿ ವಿ ಜಿ ಒಂದ್ ಕಡೆ ಒಂದು ಮಾತು ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮಿಲ್ಲ ಜಗದ ಉಡೊಳಗೆ ತಾಣಿರುವುದು ನಿನ್ಗೆ ಮಂಕುತಿಮ್ಮ. ನೀನು ಹುಲ್ಲುಕಡ್ಡಿ ಅಂತ ಇದ್ರು ಕೂಡ ನೀನು ಈ ಚಿಂತೆ ಮಾಡಕ್ಕೋಬೇಡ, ಒಂದಲ್ಲ ಒಂದಿನ ನಿನ್ಗೆ ಅವಕಾಶ ಸಿಕ್ಕೇ ಸಿಗ್ತದೆ. ಆ ತಾಳ್ಮೆಯಿಂದ ಇರ್ರಿ. ನೀವು ಯಾರು ನಾನು ಏನು ಕೇರ್ಲೆಸ್ಸು, ನಾನು ಹೇಗಿಲ್ಲ, ಬಟ್ ನೀವೇನು ಕೆಲಸ ಮಾಡದೆ ಅಪೇಕ್ಷೆ ಪಡಕ್ಕೆ ಹೋಗ್ಬೇಡಿ. You do hard work, power will come to you. ನೀವು ಯಾರು ಸನ್ಯಾಸಿ ಆಗಿ ತ್ಯಾಗಿ ಆಗಿ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ. You do hard work, you do hard work, you will definitely get hard work, definitely face.